ಪಾದಯಾತ್ರೆಯ ಉದ್ದೇಶವೇ ಈ ಸರ್ಕಾರದ ಹಲವಾರು ಅಕ್ರಮಗಳೇನಿದೆ ಜನತೆಯಲ್ಲಿ ಜಾಗೃತಿ ಮೂಡಿಸ್ತಕ್ಕಂಥದ್ದು ಮತ್ತು ಈ ಸರ್ಕಾರ ಕಿತ್ತೊಗೆಯಬೇಕು ಅಂತಕ್ಕಂಥದ್ದು ಇವತ್ತು ನಮ್ಮ ಹೋರಾಟ ಇದೆ. ಎರಡು ಸಾವಿರ ಪಟ್ಟು ಹಣ ಇವತ್ತು ಆಸ್ತಿ ವೃದ್ಧಿಯಾಗಿದೆ ಅಂತ ಹೇಳಿ ಕೇಸ್ ನಡೀತಾ ಇರೋದು ಯಾರ ಮೇಲೆ ಅನ್ನೋದು ಆ ಮನುಷ್ಯ ಹೇಳಿ ಜನಕ್ಕೆ ಮೊದಲು.
ಪರ್ಸನಲ್ ಅಟ್ಯಾಕ್ ಮಾಡ್ತಾ ಇದ್ದಾರೆ ಕುಮಾರಸ್ವಾಮಿ ಅವರು.
ಯಾರು ಕುಮಾರಸ್ವಾಮಿಯ ಬೆಳವಣಿಗೆ, ಜನತೆಯ ಆಶೀರ್ವಾದ, ಇದು ನೋಡಿ ಅವರಿಗೆ ಸಹಿಸ್ಲಿಕ್ಕೆ ಆಗ್ತಿಲ್ಲ. ಪಾಪ ಧೃತಿಗೆಟ್ಟು ಮಾತನಾಡ್ತಾರೆ.
ಸಿದ್ದರಾಮಯ್ಯ ಅವರ ಬೆಂಬಲಕ್ಕೆ ಈಗ ಹೈಕಮಾಂಡೇ ಬಂದಿದೆ, ಸುರ್ಜೇವಾಲರೆಲ್ಲ ಬಂದಿದ್ದಾರೆ, ಅವರೇನು ತಪ್ಪು ಮಾಡಿಲ್ಲ ಅಂತ ಹೇಳಿ ಡಿಫೆಂಡ್ ಮಾಡ್ತಾರೆ.
ಸಿದ್ದರಾಮಯ್ಯನವರು ತಪ್ಪು ಮಾಡದೇ ಇದ್ದಿದ್ರೆ ನನಗೆ ಯಾರ ರಕ್ಷಣೆಯ ಅವಶ್ಯಕತೆ ಇಲ್ಲ, ನಾನು ಒಬ್ಬನೇ ಏಕಾಂಗಿಯಾಗಿ ಎದುರಿಸ್ಬೇಕು ಎದುರಿಸ್ತೀನಿ ಅಂತಕ್ಕಂಥದ್ದು ಹೇಳಬೇಕಾಗಿತ್ತು. ಕಾನೂನು ಬಾಹಿರ ಚಟುವಟಿಕೆಯಲ್ಲಿ ಸಿಲುಕಿಲ್ಲದೆ ಇದ್ದಿದ್ರೆ ಹೈಕಮಾಂಡ್, ಅವ್ರ ಮಂತ್ರಿಗಳು ಎಲ್ಲರೂ ಸೇರಿ ರಕ್ಷಣೆ ಕೂಡ ಅವಶ್ಯಕತೆ ಏನಿದೆ? ಮುಖ್ಯಮಂತ್ರಿಗಳ ಸಮರ್ಥತೆ ಇಲ್ವಾ ಅವರಲ್ಲಿ?
ಬಿಜೆಪಿ ಮತ್ತು ಜೆಡಿಎಸ್ ಮೈತ್ರಿ ಯಾತ್ರೆ ನಡುವೆ ಕುಮಾರಸ್ವಾಮಿ ಅವರು ಅಶ್ವಮೇಧ ಯಾಗವನ್ನ ಹೂಡಿದ್ದೀನಿ, ಸರ್ಕಾರವನ್ನ ಉರುಳಿಸಿಕೆ ಅನ್ನೋ ಒಂದು ಸ್ಟೇಟ್ಮೆಂಟ್ ಮಾಡಿರ್ತಕ್ಕಂಥದ್ದು. ಖುದ್ದು ನನ್ನೊಟ್ಟಿಗೆ ಕೇಂದ್ರ ಸಚಿವರಾದಂತಹ ಎಚ್ ಡಿ ಕುಮಾರಸ್ವಾಮಿ ಅವರಿದ್ದಾರೆ. ಸರ್ ನಮಸ್ಕಾರ. ಅಶ್ವಮೇಧ ಯಾಗ ಪ್ರಯೋಗ ಆಗಿದೆ ಸರ್. ಈಗ
ಬೆಂಗಳೂರಿನಿಂದ ರಥಯಾತ್ರೆ ಪ್ರಾರಂಭ ಆಗಿದೆ ಚಾಮುಂಡೇಶ್ವರಿಯ ಸನ್ನಿಧಾನಕ್ಕೆ. ಈ ಒಂದು ರಥಯಾತ್ರೆಯ ಉದ್ದೇಶವೇ, ಪಾದಯಾತ್ರೆಯ ಉದ್ದೇಶವೇ ಈ ಸರ್ಕಾರದ ಹಲವಾರು ಅಕ್ರಮಗಳೇನಿದೆ ಜನತೆಯಲ್ಲಿ ಜಾಗೃತಿ ಮೂಡಿಸ್ತಕ್ಕಂಥದ್ದು ಮತ್ತು ಈ ಸರ್ಕಾರ ಕಿತ್ತೊಗಿಬೇಕು ಅಂತಕ್ಕಂಥದ್ದು ಇವತ್ತು ನಮ್ಮ ಹೋರಾಟ. ಇಲ್ಲಿ
ಹೈಕಮಾಂಡೇ ಸಿದ್ದರಾಮಯ್ಯ ಅವರ ಬೆಂಬಲಕ್ಕೆ ನಿಂತಿದೆ. ಎಲ್ಲೊಂದು ಕಡೆ ಈ ನಿಮ್ಮ ಹೋರಾಟದಿಂದ ಕಾಂಗ್ರೆಸ್ ಪಕ್ಷಕ್ಕೆ ಒಂದು ರೀತಿ ಆತಂಕ ಶುರುವಾಗಿದೆ ಅಂತ.
ಅವರು ತಪ್ಪು ಮಾಡದೇ ಇದ್ದರೆ, ಕಾನೂನು ಬಾಹಿರ ಚಟುವಟಿಕೆಯಲ್ಲಿ ಸಿಲುಕಿಲ್ಲದೆ ಇದ್ದಿದ್ರೆ ಹೈಕಮಾಂಡು, ಅವ್ರ ಮಂತ್ರಿಗಳು ಎಲ್ಲರೂ ಸೇರಿ ರಕ್ಷಣೆ ಕೂಡ ಅವಶ್ಯಕತೆ ಏನಿದೆ? ಮುಖ್ಯಮಂತ್ರಿಗಳ ಸಮರ್ಥತೆ ಇಲ್ವಾ ಅವರಲ್ಲಿ? ಅವ್ರು ತಪ್ಪು ಮಾಡದೇ ಇದ್ದರೆ ಅವ್ರೊಬ್ಬರೇ ಸಾಕಲ್ವಾ ಉತ್ತರ ಕೊಡೋದಕ್ಕೆ? ಪಲಾಯನವಾದ ಮಾಡ್ತಾರೆ ವಿಧಾನಸಭೆ ಕಲಾಪದಲ್ಲಿ. ಅವರಿಗೆ ರಕ್ಷಣೆ ಕೊಡೋಕ್ಕೆ ಒಂದು ಏನು ಇಪ್ಪತ್ತು ಜನ ಸುತ್ತ ನಿಂತಿದ್ದಾರೆ. ಇವರು ಇವತ್ತು ನೈತಿಕವಾಗಿ ಉತ್ತರ ಕೊಡ್ತಕ್ಕಂಥ ಸಾರ್ವಜನಿಕವಾಗಿ ಆ ಒಂದು ಅವರ ಆತ್ಮಸ ಆತ್ಮಸಾಕ್ಷಿನೂ ಇವತ್ತು ಧಕ್ಕೆಯಾಗಿದೆ, ನೈತಿಕತೆಯೂ ಕಳ್ಕೊಂಡಿದ್ದಾರೆ. ಇಲ್ಲ, ಅದರಲ್ಲೇನು ಸಂಶಯ ಇಲ್ಲ. ಆತಂಕ ಅವ್ರಿಗಿರೋದು ಅಂತೂ ನಿಜ. ಅದು ನೋಡೋಣ ಎಲ್ಲಿಗೆ ಹೋಗುತ್ತೆ. ಕಾನೂನು ವ್ಯಾಪ್ತಿಯೊಳಗೆ ಕೆಲವು ತೀರ್ಮಾನ ಆಗಬೇಕು, ಆಗುತ್ತೆ. ಆ ವ್ಯಕ್ತಿ ಬಂದಿದ್ದೆಲ್ಲಿಂದ, ಹೋಗಿರೋದು ಎಲ್ಲಿಗೆ, ಮಾತಾಡೋದೇನು ಅಂಥ ವ್ಯಕ್ತಿಗಳಿಗೆ ಉತ್ತರ ಕೊಡಬೇಕಾ ನಾನು? ಈಗ ನಾನು ನಡೆಸ್ ನನ್ನ ಬ ಆಸ್ತಿ ಬಗ್ಗೆ ಚರ್ಚೆ ನಡೀತಿದೆಯಾ? ಮಂತ್ರಿಗಳಾದ ಮೇಲೆ ಎರಡು ಸಾವಿರಕ್ಕೂ ಹೆಚ್ಚಿನ ಪಟ್ಟು ಆಸ್ತಿ ವೃದ್ಧಿಯಾಗಿದೆ ಅಂತೇಳಿ ಕೇಸ್ ನಡೀತಿರೋದು ಯಾರ ಮೇಲೆ? ಎರಡು ಸಾವಿರ ಪಟ್ಟು ಎರಡು ಸಾವಿರ ಪಟ್ಟು ಹಣ ಇವತ್ತು ಆಸ್ತಿ ವೃದ್ಧಿಯಾಗಿದೆ ಅಂತೇಳಿ ಕೇಸ್ ನಡೀತಾ ಇರೋದು ಯಾರ ಮೇಲೆ ಅನ್ನೋದು ಆ ಮನುಷ್ಯ ಹೇಳಲಿ ಜನಕ್ಕೆ ಮೊದಲು, ಆಮೇಲೆ ಉತ್ತರ ಕೊಡೋಣ.
ಪರ್ಸನಲ್ ಅಟ್ಯಾಕ್ ಮಾಡ್ತಾ ಇದ್ದಾರೆ ಕುಮಾರಸ್ವಾಮಿ ಅವರು.
ಯಾರು? ಕುಮಾರಸ್ವಾಮಿಯ ಬೆಳವಣಿಗೆ, ಜನತೆಯ ಆಶೀರ್ವಾದ ಇದು ನೋಡಿ ಅವರಿಗೆ ಸಹಿಸ್ಲಿಕ್ಕೆ ಆಗ್ತಿಲ್ಲ. ಪಾಪ ಧೃತಿಗೆಟ್ಟು ಮಾತನಾಡ್ತಾರೆಲ್ಲ.
ಸಿದ್ದರಾಮಯ್ಯ ಅವರ ಬೆಂಬಲಕ್ಕೆ ಈಗ ಹೈಕಮಾಂಡೇ ಬಂದಿದೆ, ಸುರ್ಜೇವಾಲರೆಲ್ಲ ಬಂದಿದ್ದಾರೆ, ಅವರೇನು ತಪ್ಪು ಮಾಡಿಲ್ಲ ಅಂತೇಳಿ ಡಿಫೆಂಡ್ ಮಾಡ್ತಾ ಇದ್ದಾರೆ.
ಸಿದ್ದರಾಮಯ್ಯನವರು ತಪ್ಪು ಮಾಡದೇ ಇದ್ದಿದ್ರೆ ನನಗೆ ಯಾರ ರಕ್ಷಣೆಯ ಅವಶ್ಯಕತೆ ಇಲ್ಲ, ನಾನು ಒಬ್ಬನೇ ಏಕಾಂಗಿಯಾಗಿ ಎದುರಿಸ್ಬೇಕು ಎದುರಿಸ್ತೀನಿ ಅಂತಕ್ಕಂಥದ್ದು ಹೇಳಬೇಕಾಗಿತ್ತು. ಅವ್ರ ಬಾಯಲ್ಲಿ ಬಂತ ಅದು ಉತ್ತರವನ್ನು ಐದು ಜನ ಮಂತ್ರಿಗಳು ಕೊಡಬೇಕು ಅಂತೇಳಿ ಕೊಡಿಸ್ಕೊಂಡ್ರು. ಇಡೀ ಸಂಪುಟ ಸಂಪುಟ ಸದಸ್ಯರುಗಳ ಕೈ ಹೇಳಿಕೆ, ದೆಹಲಿ ಹೈಕಮಾಂಡಿಂದ ರಕ್ಷಣೆ ಪಡ್ಕೊಂಡು ಕೂತಿದ್ದಾರೆ. ನನ್ನ ಮೇಲೆ ಒಂದು ಸಲ ಎರಡು ಸಾವಿರದ ಆರು ಮುಖ್ಯಮಂತ್ರಿ ಆದಾಗ ಎರಡೇ ತಿಂಗಳಿಗೆ ಏನೋ ದೊಡ್ಡ ಅಕ್ರಮ ಹಣ ಸಂಪಾದನೆ ಮಾಡಿದೆ ಅಂತ ನನ್ನ ಮೇಲೆ ದಾಳಿ ಮಾಡಿದ್ರಲ್ಲ, ಅವತ್ತು ನಾನೇನು ಹೇಳಿದೆ, ನಾನು ನೂರಿಪ್ಪತ್ತೈದು ಜನ ಶಾಸಕರ ರಕ್ಷಣೆ ಪಡೆದು ನಾನು ಈ ಒಂದು ನನ್ನ ಮೇಲೆ ಬಂದಂಥ ಆಪಾದನೆಗೆ ಬೆಂಬಲ ತಗೊಳ್ಳಲ್ಲ, ಏಕಾಂಗಿ ಎದುರಿಸ್ಲಿಕ್ಕೆ ಸಿದ್ಧ ಇದ್ದೇನೆ, ಶುರು ಮಾಡಿ ಅಂತ ಇದೇ ಕಾಂಗ್ರೆಸ್ ನಾಯಕರಿಗೆ ವಿಧಾನಸಭೆ ಕಲಾಪದಲ್ಲಿ ಹೇಳಿದ್ದೇನೆ. ಕುಮಾರಸ್ವಾಮಿಗೂ ಇವ್ರಿಗೂ ಇರೋ ವ್ಯತ್ಯಾಸ ಇದು.
ಯಾಕಂದ್ರೆ ಡಿ ಕೆ ಶಿವಕುಮಾರ್ ಅವರು ಹೇಳ್ತಾರೆ, ನಮ್ಮನ್ನು ಯಾರು ಅಳ್ಳಾಡ್ಸಕ್ ಆಗೋದಿಲ್ಲ ಇಲ್ಲಿ ಅಂತ ಹೇಳ್ತಾರೆ.
ಅವ್ರನ್ನ ಯಾರು ನಾವೇನು ಅಲ್ಲಾಡಿಸ್ತೀವಿ ಅಂತ ಹೇಳಿದೀವ, ಅವ್ರನ್ನ ಅವರೇ ಅಲ್ಲಾಡಿಸ್ಕೋಬೇಕು, ನಾವೇನು ಅಲ್ಲಾಡ್ಸೋಕ್ಕಾಯ್ತದ?
ಇದು ಮಾನವೀಯ ಸಂದೇಶದ ಜನವಾಹಿನಿ.